ಪತ್ರಿಕಾಗೋಷ್ಠಿ ಭಾಗಿಯಾದಂಥ ಸಂಜಯ್ ಪಾಟೀಲ್ರಿಗೂ, ಕಿರಣ್ ರೇವೂರವರಿಗೂ, ಇದೇ ರೀತಿ ಈ ಪತ್ರಿಕಾ ಎಲ್ಲ ಮಾಧ್ಯಮದ ಮಿತ್ರರಿಗೂ ನಮಸ್ಕರಿಸಿ, ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ಇವತ್ತು ರಾಜ್ಯದಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಭಾಳಷ್ಟು ಸಂಕಷ್ಟದಲ್ಲಿ ಕೆಲಸ ಮಾಡ್ತಾ ಇವೆ. ಭಾರತೀಯ ಜನತಾ ಪಕ್ಷ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಒಂದು ಯೋಜನೆ ಕೊಟ್ಟಿತ್ತು. ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಪುನಶ್ಚೇತನ ಆಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಕೇಂದ್ರ ಸರ್ಕಾರ ಒಂದು ಯೋಜನೆ ಕೊಟ್ಟರೂ ಕೂಡ ಬೇರೆ ರಾಜ್ಯಗಳು ಇದರ ಉಪಯೋಗವನ್ನು ತಗೊಂಡ್ಕೊಂಡು ಇಲ್ಲೇ ಪಕ್ಕದ ಮಹಾರಾಷ್ಟ್ರ ಕೂಡ ಅದರ ಲಾಭವನ್ನು ತಗೋ ತೆಗೆದುಕೊಳ್ತೀವಿ. ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಮೊಂಡತನದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯೋಜನೆಯನ್ನು ಉಪಯೋಗ ಮಾಡಲಾರದೆ ಇವತ್ತು ರಾಜ್ಯದ ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನು ಕಷ್ಟಕ್ಕೆ ಸಿಲುಕಿಸಿದರೆ ಅಂತಕ್ಕಂಥ ಆರೋಪವನ್ನು ಕೂಡ ಮಾಡುವ ಮೂಲಕ ಆ ವಿಷಯ ಇಟ್ಟುಕೊಂಡು ಪತ್ರಿಕಾಗೋಷ್ಠಿಯನ್ನು ಕರೆದಿದೆ. ನಮ್ಮ ಕೇಂದ್ರ ಸರ್ಕಾರ, ಭಾರತೀಯ ಜನತಾ ಪಕ್ಷದ ಸರ್ಕಾರ, ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ, ಸಹಕಾರಿ ಮಂತ್ರಿಗಳಾದಂಥ ಅಮಿತ್ ಶಾಜಿಯವರ ನೇತೃತ್ವದಲ್ಲಿ ಇಡೀ ದೇಶಕ್ಕೆ, ಎಲ್ಲ ರಾಜ್ಯಗಳಿಗೆ ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಸಕ್ಕರೆ ಕಾರ್ಖಾನೆಗಳ ಪುನಶ್ಚೇತನಕ್ಕೆ ನಾವು ನಿಮಗೆ ಸಾಲ ಕೊಡ್ತೀವಿ, ಕಡಿಮೆ ಬಡ್ಡಿ ಸಾಲ ಕೊಡ್ತೀವಿ ಸರ್ಕಾರಗಳಿಗೆ. ಸರ್ಕಾರ ನಿಮ್ಮ ನಿಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸಾಲವನ್ನು ಕೊಟ್ಟು ಕಡಿಮೆ ಬಡ್ಡಿಯಲ್ಲಿ ನೀವು ಆ ಸಕ್ಕರೆ ಕಾರ್ಖಾನೆಗಳು ಮೇಲೆ ಏಳಬೇಕು ಅಂತಕ್ಕಂಥದ್ದು. ಯಾಕೆ ಸಕ್ಕರೆ ಕಾರ್ಖಾನೆಗಳ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಂದ ಇವತ್ತು ದೇಶದಲ್ಲಿ ಭಾಳಷ್ಟು ಅನುಕೂಲ ಆಗಿದೆ. ರೈತರಿಗಂತೂ ಸಾಕಷ್ಟು ಫೈನಾನ್ಷಿಯಲಿ ಅನುಕೂಲ ಕೂಡ ಮಾಡಿದಂಥ ಉದಾಹರಣೆಗಳು ಅದಾವೆ. ಈ ಪ್ರೈವೇಟ್ ಸಕ್ಕರೆ ಕಾರ್ಖಾನೆಗಳು, ಖಾಸಗಿ ಸಕ್ಕರೆ ಕಾರ್ಖಾನೆಗಳ ಇವರು ವೈಯಕ್ತಿಕವಾಗಿ ಲಾಭಕ್ಕಾಗಿ ಅವ್ರು ಮಾಡ್ತಾ ಇರೋದ್ರಿಂದ ಅಲ್ಲಿ ತೂಕದಲ್ಲಿ ಮೋಸ ಮಾಡಬಹುದು, ಇಲ್ಲ ಭಾಳಷ್ಟು ಹಾದಿಗಳು ಕೆಟ್ಟ ಮಾರ್ಗಗಳ ಉಪಯೋಗ ಮಾಡಿ ಅವರು ಮಾಡ್ತಕ್ಕಂಥ ಒಂದು ಇದರಿಂದ ಇದನ್ನು ಇದೇ ರೀತಿ ನಾವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಏನಾರ ಬಂದಾದವು ಅಂದ್ರೆ ಈ ಸರ್ಕಾರ ಸಾಮ್ಯತೆ ಕಳ್ಕೊಂಡ್ಬಿಡ್ತೈತೆ ಸಕ್ಕರೆ ಸಕ್ಕರೆ ವ್ಯವಸ್ಥೆ. ಅದಕ್ಕಾಗಿ ಇವತ್ತು ಪಕ್ಕದ ಮಹಾರಾಷ್ಟ್ರ ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ಸಾಲವನ್ನು ತೆಗೆದುಕೊಂಡು ಮಹಾರಾಷ್ಟ್ರ ಮಹಾರಾಷ್ಟ್ರ ಇರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸಾಲವನ್ನು ಕೊಡುವ ಮೂಲಕ ಇವತ್ತು ಮಹಾರಾಷ್ಟ್ರದ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಪುನಶ್ಚೇತನಗೊಂಡು, ಆದರೆ ನಮ್ಮ ರಾಜ್ಯದಲ್ಲಿ ಆ ಕೆಲಸ ಆಗಲಿಲ್ಲ. ಇವತ್ತು ನಮ್ಮ ನಾನು ಒಬ್ಬ ಬಬಲೇಶ್ವರದ ತಾಲೂಕಿರ್ತಕ್ಕಂಥ ನಂದಿ ಸಹಕಾರ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕನಾಗಿಯೂ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ವಿಷಯ ಗೊತ್ತಿರೋದ್ರಿಂದ ಈ ಯೋಜನೆ ಎಲ್ಲಿವರೆಗೆ ಇತ್ತಂದ್ರೆ ಕಳೆದ ಮಾರ್ಚ್ನವರೆಗೆ ಬಳಕೆ ಮಾಡಬೇಕಾಗಿತ್ತು ಕೇಂದ್ರದ ರಾಜ್ಯ ಸರ್ಕಾರದ, ಭಾಳ ಕಡಿಮೆ ಬಡ್ಡಿಯಲ್ಲಿ ಸಿಗ್ತಿತ್ತು. ಈ ಕೆಲಸ ನಮ್ಮ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಯಾರೂ ಮಾಡಲಿಲ್ಲ. ಆದ್ರೆ ಆ ಯೋಜನೆ ಸಮಯ ಮುಗಿದೋದ್ರೂ ಕೂಡ ಅಮಿತ್ ಶಾಜಿ ಅವರ ಒಂದು ಕಳಕಳಿ, ಸಹಕಾರಿ ಮಂತ್ರಿಗಳಂತ ಅಮಿತ್ ಶಾ ಅವರ ಕಳಕಳಿ, ಇಲ್ಲ ಇನ್ನೂ ನಾವು ಅವಕಾಶ ಕೊಡೋಣ, ಯಾರ್ಯಾರೇ ಸರ್ಕಾರ ಮನಸ್ಸು ಮಾಡ್ತಿದ್ರಂದ್ರೆ ಅವ್ರಿಗೆ ನಾವು ಸಾಲ ಹಣವನ್ನು ಕೊಡೋಣ ಅಂತಕ್ಕಂಥ ಒಂದು ನಿರ್ಧಾರ ತಗೊಂಡ್ರು ಕೂಡ ನಮ್ಮ ಮುಖ್ಯಮಂತ್ರಿಗಳು ಮನಸ್ಸು ಮಾಡ್ತಾ ಇಲ್ಲ. ಅಂದ್ರೆ ಏನಿದು, ನರೇಂದ್ರ ಮೋದಿ ಅವ್ರ ಹೆಸರಾಗ್ತೈತೆ ಅಂತಕ್ಕಂಥದ್ದು ಅಥವಾ ಭಾರತೀಯ ಹೆಸರಾಗ್ತೈತೆ ಅಂತಕ್ಕಂಥ ಯಾವ ಕಾರಣ ಇಟ್ಕೊಂಡು ಆ ಸ್ಕೀಮ್ ಉಪಯೋಗ ಮಾಡ್ತಾ ಇಲ್ಲ ನೀವು? ನಾನಿವತ್ತು ಪ್ರಶ್ನೆ ಮಾಡ್ತಾ ಇರೋದು, ಬಿಜಾಪುರ ಜಿಲ್ಲೆಯಲ್ಲೂ ಕೂಡ ಎರಡು ಸಕ್ಕರೆ ಕಾರ್ಖಾನೆಗಳು ಅದಾವ, ಸಹಕಾರಿ ಕಾರ್ಖಾನೆಗಳದಾವ. ಒಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅದ, ಒಂದು ಭೀಮಾಶಂಕರ್ ಇಂಡಿಯಲ್ಲಿ ಅದ. ಆ ಭೀಮಾಶಂಕರ್ ಇಂಡಿಯಾ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಯಶವಂತರಾಯ ಗೌಡ್ರೆ ಅದಾರ, ಎಮ್ ಎಲ್ ಎ ಅದಾರ, ಕಾಂಗ್ರೆಸ್ ಎಮ್ ಎಲ್ ಎ ಅದಾರ. ಇವತ್ತು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಬಲೇಶ್ವರ ತಾಲೂಕು ಅಥವಾ ಬಬಲೇಶ್ವರ ಮತಕ್ಷೇತ್ರ ಬರ್ತೈತಿ. ಅಲ್ಲಿ ಎಂ ಬಿ ಪಾಟೀಲ್ರು, ಎಂ ಬಿ ಪಾಟೀಲ್ ಸಾಹೇಬರು ಇವತ್ತು ಅವರು ಆ ಮತಕ್ಷೇತ್ರದಿಂದನೇ ಬೆಳೆದಿದ್ದಾರೆ. ಭಾಳಷ್ಟು ಕೊಡುಗೆ ಕೊಟ್ಟಿದ್ದ ಅವ್ರಿಗೆ ಬಬಲೇಶ್ವರ ಮತಕ್ಷೇತ್ರ. ಬಿ ಎಂ ಪಾಟೀಲ್ ಕೂಡ ಬಬಲೇಶ್ವರ ತಾಲೂಕ, ಬಬಲೇಶ್ವರ ಮತಕ್ಷೇತ್ರ ಹಳ್ಳಿಗಳು ಅವರಿಗೆ ರಾಜಕೀಯವಾಗಿ ಬೆಳೆಸಿದವು. ಆದರೆ ಎಂ ಬಿ ಪಾಟೀಲ್ರು ಆ ನಂದಿ ಸಕ್ಕರೆ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರನ್ನ ಎಲ್ಲ ನಿರ್ದೇಶಕ ಕರ್ಕೊಂಡೋಗಿ ಸಿ ಎಂ ಅವ್ರಿಗೆ ಭೇಟಿ ಮಾಡಿಸಿದ್ರು. ಆದರೆ ಸಿ ಎಂ ಅವ್ರಿಗೆ ಭೇಟಿ ಮಾಡಿದ ತಕ್ಷಣ ನಿಮ್ಮ ಜವಾಬ್ದಾರಿ ಮುಗಿಲಿಲ್ಲ. ಯಾಕಂದ್ರೆ ಆ ಸಕ್ಕರೆ ಕಾರ್ಖಾನೆಗೆ ಆ ಯೋಜ ಕೇಂದ್ರ ಸರ್ಕಾರ ಯೋಜನೆ ಬಳಕೆ ಮಾಡ್ಕೋಬೇಕು. ಇವತ್ತು ನೀವು ಏನಾದರೂ, ನಾ ಎಂ ಬಿ ಪಾಟೀಲ್ರಿಗೆ ಸಾಹೇಬ್ರಿಗೆ ಮಾ ಹೇಳಕ್ಕೆ ಇಚ್ಛೆ ಪಡ್ತೀನಿ, ನೀವು ಏನಾದರೂ ಆ ಬಬಲೇಶ್ವರ ಮತಕ್ಷೇತ್ರ ಋಣವನ್ನು ತೀರಿಸಬೇಕಾಗಿತ್ತಂದ್ರೆ ಈ ಸಕ್ಕರೆ ಕಾರ್ಖಾನೆ, ನಂದಿ ಸಕ್ಕರೆ ಕಾರ್ಖಾನೆ ಆ ಭಾಗದಲ್ಲಿ ಯಾವ ಸರ್ಕಾರಗಳು ಕೂಡ ಸಹಾಯ ಬಂದು ಮಾಡಿಲ್ಲ. ಅಷ್ಟು ಸಹಾಯವನ್ನು ಎಲ್ಲ ಮೂಲದವರಿಗೆ, ರೈತರಿಗಿರ್ಬೋದು, ಕಾರ್ಮಿಕರಿರ್ಬೋದು, ವ್ಯಾಪಾರಸ್ಥರಿಗಿರ್ಬೋದು, ಎಲ್ಲರಿಗೂ ಕೂಡ ಆ ಆ ನಂದಿ ಸಕ್ಕರೆ ಕಾರ್ಖಾನೆ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಿದೆ. ಅದ್ರ ಜೊತೆಗೆ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಈ ಸಹಕಾರಿ ತತ್ವದಲ್ಲಿನ ಒಂದು ಅಲ್ಲಿ ಒಂದು ನಂದಿ ಇಂಟರ್ನ್ಯಾಷನಲ್ ಸ್ಕೂಲು ಕೂಡ ಇದೆ, ಒಂದು ಕೆ ಎಸ್ ಪಾಟೀಲ್ ಸಭಾಭವನ ಕೂಡ ಇದೆ. ಮತ್ತು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಕಬ್ಬು ಬೆಳೆಗಾರರ ಪತ್ತಿನ ಸಂಘ, ಸಹಕಾರಿ ಪತ್ತಿನ ಸಂಘ ಕೂಡ ಅಲ್ಲಿ ಸೇವೆ ಮಾಡ್ತಾ ಇದೆ. ಇಷ್ಟೆಲ್ಲ ಅದು ಕೊಡುಗೆ ಕೊಟ್ಟರು ಕೂಡ ನೀವು ಆ ಮತಕ್ಷೇತ್ರದ ಶಾಸಕರಾಗಿ ಮಂತ್ರಿಗಳಾಗಿದ್ದೀರಿ. ನೀವು ಈ ಈ ಹೆಚ್ಚಿನ ಇನ್ನು ಕೇಂದ್ರ ಸರ್ಕಾರ ಹೆಚ್ಚಿನ ಹೆಚ್ಚಿನ ಅವಕಾಶ ಕೊಟ್ಟೆ ತಮಗೆ, ನೀವು ರಾಜೀನಾಮೆ ಕೊಡುವ ಮೂಲಕ ಮುಖ್ಯಮಂತ್ರಿಗೆ ಮನಸ್ಸೊಲಿಸ್ರಿ. ಇಲ್ಲ ಅಂದ್ರೆ ನೀವು ಬಬಲೇಶ್ವರ ಮತಕ್ಷೇತ್ರದ ಮೇಲೆ ಏನಾರ ಕಳಕಳಿ ಇತ್ತು, ಕಾಳಜಿ ಇತ್ತಂದ್ರೆ ನೀವು ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾನು ಇವತ್ತು ಮಾಡಕ್ಕೆ ಇಚ್ಛೆ ಪಡ್ತೀನಿ ಇಚ್ಛೆ ಪಡ್ತೀನಿ. ಇಲ್ಲ ಅಂದ್ರೆ ನೀವು ಮತಕ್ಷೇತ್ರ ಜನತೆಗೆ ದ್ರೋಹ ಮಾಡಿದಂಗೆ ಆಕೈತಿ. ನಾನು ಈ ಕೆಲಸ ನಂದಿ ಸಕ್ ಸಕ್ಕರೆ ಕಾರ್ಖಾನೆಗೆ ತಾವು ಕೇಂದ್ರ ಸರ್ಕಾರದ ಯೋಜನೆಯನ್ನು ಬಳಸಲು ವಿಫಲವಾದರೆ ಇಡೀ ಬಬಲೇಶ್ವರ ಮತಕ್ಷೇತ್ರದಲ್ಲಿ ತಮ್ಮ ನಿರ್ಲಕ್ಷ್ಯತೆ ನಿರ್ಲಕ್ಷ್ಯ ಮಾಡಿದಂಥ ವ್ಯವಸ್ಥೆಯನ್ನು ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾಗ್ತಕ್ಕಂಥ ಎಚ್ಚರಿಕೆಯನ್ನು ಕೂಡ ನಾನು ಎಂ ಬಿ ಪಾಟೀಲ್ ಸಾಹೇಬ್ ಕೊಡ್ತಾ ಇದ್ದೀನಿ. ಇನ್ನೊಂದು ಭಾಗ, ಬಾಗೇವಾಡಿ ಶಾಸಕರು ಇವತ್ತು ಸಕ್ಕರೆ ಮಂತ್ರಿಗಳಾಗಿದ್ದಾರೆ. ಅವರು ಕೂಡ ಈ ಮಟ್ಟದಲ್ಲಿ, ಈ ರಾಜಕಾರಣದಲ್ಲಿ ಇಷ್ಟು ಮಟ್ಟ ಬೆಳಿಬೇಕಾದ್ರೆ ಬಬಲೇಶ್ವರ ತಾಲೂಕಿನ ಕೊಡುಗೆ ಅವ್ರಿಗೂ ಕೂಡ ಇದೆ. ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ನಂದಿ ಸಹಕಾರ ಸಕ್ಕರೆ ಕಾರ್ಖಾನೆಗೆ ಎಷ್ಟು ಸಾಧ್ಯ ಅಷ್ಟು ಮ್ಯಾಕ್ಸಿಮಮ್ ಸಹಾಯ ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ಅಭಿನಂದನೆ ಹೇಳ್ತೀನಿ. ಆದ್ರೆ ನೀವು ಸಕ್ಕರೆ ಸಚಿವರಿದ್ದೀರಿ ರಾಜ್ಯದಲ್ಲಿ, ನೀವು ಸ ಕೇಂದ್ರ ಸರ್ಕಾರದ ಒಳ್ಳೆಯ ಯೋಜನೆ ಇದೆ, ಈ ಯೋಜನೆಯನ್ನು ಕೂಡ ನೀವು ಬಳಕೆ ಮಾಡಲಿಕ್ಕೆ ಮುಖ್ಯಮಂತ್ರಿ ಒತ್ತಾಯ ಮಾಡಲೇಬೇಕು. ಇಲ್ಲ ನೀವು ಕೂಡ ರಾಜೀನಾಮೆ ಕೊಡುವ ಮೂಲಕ ಬಬಲೇಶ್ವರ ಮತಕ್ಷೇತ್ರದ ಏನು ಜನ ತಮಗೆ ಕೊಟ್ಟಂತ ಏನು ಆಶೀರ್ವಾದದ ಅದರ ಋಣವನ್ನು ನೀವು ತೀರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಅವ್ರಿಗೆ ಮಾಡ್ತಾ ಇದ್ದೀನಿ. ಇದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಜಾಪುರ ಅಖಂಡ ಜಿಲ್ಲೆ, ಬಿಜಾಪುರ ಜಿಲ್ಲೆಗೆ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಸೇವೆ ಕೊಟ್ಟಿದೆ. ಇವತ್ತು ಜೆ ಟಿ ಪಾಟೀಲರು ಕೂಡ ಶಾಸಕರಿದ್ದಾರೆ, ಬಿಳಿ ಶಾಸಕರು, ಅವರು ಕೂಡ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಲಾಭವನ್ನು ಪಡೆದುಕೊಂಡಿದ್ದಾರೆ, ರಾಜಕೀಯವಾಗಿ ಪಡೆದುಕೊಂಡು ಎಲ್ಲ ರೀತಿ ಪಡೆದುಕೊಂಡಿದ್ದಾರೆ. ಅವರು ಕೂಡ ರಾಜೀನಾಮೆ ಕೊಡ್ತಕ್ಕಂಥ ಒಂದು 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 ವಿಷಯಕ್ಕೆ ಬರಬೇಕು ಅವರು. ಅಂದರೆ ಮಂತ್ರಿ ಮುಖ್ಯಮಂತ್ರಿಗಳ ಮನಸ್ಸು ಒಲಿಸಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀನಿ. ಉಳಿದೆಲ್ಲ ಕಾಂಗ್ರೆಸ್ ಶಾಸಕರು ಕೂಡ, ಇದು ರಾಜ್ಯದ ಸಮಸ್ಯೆ ಇರೋದ್ರಿಂದ ಇಡೀ ರಾಜ್ಯದ ಎಲ್ಲ ಕಾಂಗ್ರೆಸ್ ಶಾಸಕರು ಸಿ ಎಂ ಮುಖ್ಯಮಂತ್ರಿ ಒತ್ತಡ ಮಾಡಿ ಈ ಯೋಜನೆಯನ್ನು ಬಳಕೆ ಮಾಡಿದರೆ ಮಾತ್ರ ಇದು ನಮ್ಮ ರಾಜ್ಯಕ್ಕೂ ಕೊಡುಗೆ ಆಕೈತಿ, ನಮ್ಮ ಬಿಜಾಪುರಕ್ಕೂ ಕೂಡ ಒಳ್ಳೆಯ ಕೊಡುಗೆ ಆಗ್ತೈತಕ್ಕಂತಕ್ಕಂಥ ವಿಷಯ ಇಟ್ಟುಕೊಂಡು ಇವತ್ತು ಈ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಶಾಸಕರಿಗೆ ಇದು ಒಳ್ಳೇದಾಗ್ತೈತಿ ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ಇದರಲ್ಲಿ ಯಾವ ಕೆಟ್ಟ ಉದ್ದೇಶ ಇಲ್ಲ. ನಮ್ಮದು ಉದ್ದೇಶ ಇಷ್ಟೇ, ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಬೇಕಂತಕ್ಕಂಥದ್ದು. ಸಕ್ಕರೆ ಕಾರ್ಖಾನೆ ಏನಾದರೂ ಈ ರೀತಿ ತೊಂದರೆ ಅನುಭವಿಸಿ ಬಂದಾದವು ಅಂದ್ರೆ ಮಾಲೀಕತ್ವ ಏನು ಸಾಟಾಕೈತಿ, ಅವಾಗ ಸರ್ಕಾರ ಕಂಟ್ರೋಲ್ ಯಾರೂ ನಿಮ್ಮ ಕಡೆ ಇರಂಗಿಲ್ಲ. ಅವರು ಕೊಟ್ಟ ರೇಟ್ ರೈತರು ತಗೊಳ್ಬೇಕು, ಅವರು ತೂಕದಲ್ಲಿ ಏನು ಮೋಸ ಮಾಡ್ತಾರೆ ಅಂದ್ರೆ ಮಾಡ ಆಗ್ತಾ ಆಗ್ಬೋದು, ಎಲ್ಲ ರೀತಿಯಿಂದ ಮೋಸ ಆಗ್ತೈತಿ. ಮತ್ತು ಆದ್ದರಿಂದ ದಯಮಾಡಿ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ಬಿಜಾಪುರದವರೇ ಇರೋದ್ರಿಂದ ನಂದಿ ಸಕ್ಕರೆ ಕಾರ್ಖಾನೆ ಬಗ್ಗೆ ತಮಗೆಲ್ಲ ಸಾಕಷ್ಟು ತಾವು ನೋಡಿದ್ರಿ, ಅದರ ಬೆಳವಣಿಗೆ ಕಂಡಿದ್ದೀರಿ. ಆದ್ದರಿಂದ ಇವತ್ತು ತಮ್ಮ ತಾವು ಕೂಡ ಇದಕ್ಕೆ ಶಕ್ತಿ ತುಂಬುವ ಹಾಗೆ ಹೆಚ್ಚಿನ ಒಂದು ಹೊರ ನಮಗೆ ಸಹಕಾರ ಕೊಡಬೇಕು ಅಂತಕ್ಕಂಥ ತಮ್ಮ ಮೂಲಕ ಮನವಿ ಮಾಡಿ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ. ಅದು ಅಸಿಸ್ಟೆನ್ಸ್ ಟು ಶುಗರ್ ಫ್ಯಾಕ್ಟ್ರಿ ಅಂತ, weak sugar factory N C D C ಮೂಲಕ. ಎನ್ ಸಿ ಡಿ ಸಿ ಅಂದರೆ ಕೇಂದ್ರ ಸರ್ಕಾರದ ಒಂದು ಸ ಒಂದು ಸಂಸ್ಥೆ ಇದು, national cooperative development corporation.
ಅಂಗಡಿಯವ್ರ ಎರಡು ಸಾವಿರದ ಹದಿನೇಳರಿಂದ ಹಿಡಿದು ನಂದಿ ಶುಗರ್ ಫ್ಯಾಕ್ಟ್ರಿದು ಸಾಲಾನೇ ಇರಲಿಲ್ಲ. ಈಗ ಐದುನೂರು ಕೋಟಿ ಮಿನಿಮಮ್ ಆಗಿದೆ ಅಂತಕ್ಕಂಥದ್ದು ಕೇಳಲ್ಪಟ್ಟಿದ್ದು, ಏನು ನಿಜಾನ ಅದು?
ಸರಿ ಸರ್, ಏನದ ಸರ್, ಆ್ಯಕ್ಚುಲಿ ಈ ನಂದಿ ಸಕ್ಕರೆ ಕಾರ್ಖಾನೆ ಶಿರ್ಬೂರು ಗ್ರಾಮದ ಒಬ್ಬರು ಬಿ ಟಿ ಪಾಟೀಲ್ ವಕೀಲರು, ನೆನೆಸ್ಬೇಕು ಅವ್ರನ್ನ ಇವತ್ತು. ಆ್ಯಕ್ಚುಲಿ ಆ ಬಿ ಟಿ ಪಾಟೀಲರ ಒಬ್ಬ ವಕೀಲರಾಗಿ ಇದನ್ನು ಮನೆ ಮನೆ ಇಡೀ ಎರಡೂ ಜಿಲ್ಲೆಯಲ್ಲಿ ತಮ್ಮ ತಮ್ಮ ಎಲ್ಲ ಸಮಯವನ್ನು ಅದಕ್ಕೆ ಕೊಟ್ಟು ಶೇರ್ ಕಲೆಕ್ಟ್ ಮಾಡಿ ಫ್ಯಾಕ್ಟ್ರಿ ಮಾಡಿದ. ಫ್ಯಾಕ್ಟ್ರಿ ಒಳ್ಳೆ ರೀತಿ ನಡೆದಿತ್ತು. ಆದ್ರೆ ಏನು ಎಕ್ಸ್ಪಾನ್ಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದೊಂದ್ಸಲ ಟೆಕ್ನಿಕಲ್ ಡಿಸಿಷನ್ ರಾಂಗ್ ಆಗ್ತದೆ. ಎಕ್ಸ್ಪಾನ್ಷನ್ ಮಾಡೋ ಸಂದರ್ಭದಲ್ಲಿ ಇವರಲ್ಲಿ ಒನ್ ಫೋರ್ ದುಡ್ಡು ಇರಲಿಲ್ಲ. ಒನ್ ಫೋರ್ ದುಡ್ಡು ಇಲ್ಲಾರ್ದೇ ಆ ಪ್ರಾಜೆಕ್ಟನ್ನು ತೊಗೊಂಡ್ರು, ಟೆಂಡರ್ ಕರೆದು ಬಿಟ್ಟರು, ಆ ಲೋನ್ಗಳು ಸ್ಯಾಂಕ್ಷನ್ ಆಗಲಿಲ್ಲ. ಆದರೆ ಇವಾಗ ಶಶಿಕಾಂತ್ ಗೌಡ ಪಾಟೀಲ್ ನಾವು ಹೆಮ್ಮೆ ಪಡ್ಬೇಕು. ನಂದಿ ಸಹಕಾರಿ ಅಧ್ಯಕ್ಷರಿಗೆ ಭಾಳಷ್ಟು ಕಳಕಳಿದೆ. ಯಾಕಂದ್ರೆ ಅವ್ರ ತಂದೆ ಕಟ್ಟಿದ ಸಕ್ಕರೆ ಕಾರ್ಖಾನೆ ಇರೋದ್ರಿಂದ ಅವ್ರು ಈ ಮೊದಲಿದ್ದಂಥ ಮ್ಯಾನೇಜ್ಮೆಂಟ್ ಏನು ಮಾಡಿತ್ತು, ಡಿಸಿಷನ್ ತೊಗೊಂಡು ಟೆಂಡರ್ ಕರೆದು ಹೋದ್ರು, ದುಡ್ಡನ್ನು ಇರಲಿಲ್ಲ. ಇವ್ರು ಭಾಳಷ್ಟು ಕಷ್ಟಪಟ್ಟು ಅಲ್ಲಿ ನಂದಿ ಸಕ್ಕರೆ ಕಾರ್ಖಾನೆಯಿಂದ ರೈತರ ಬೆಳೆಗಾರದ ಒಂದು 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 ಪತ್ತಿನ ಸಂಘನೂ ಕೂಡ ಇದೆ, ಅದರ ಮುಖಾಂತರ ಇರ್ಬೋದು, ಬೇರೆ ಬೇರೆ ಮೂಲದಿಂದ ಹಣವನ್ನು ಅಡ್ಜಸ್ಟ್ ಮಾಡಿ ಪ್ರಯತ್ನ ಮಾಡಿದ್ದಾರೆ. ಅದು ದುಡ್ಡಿನ ಕೊರತೆ ಆಗೈತೆ. ಅದಕ್ಕೆ ದುಡ್ಡಿನ ಕೊರತೆ ಆಗಿದ್ರಿಂದ ಅದು ಈ ರೀತಿ ಆಗ್ಯದ.
ಅಂದ್ರೆ
ಅದರಿಂದ ಈಗ ಸರ್ಕಾರ ಮನಸ್ಸು ಮಾಡಿದ್ರೆ ಇದು ಯಾಕಂದ್ರೆ ಅವಕಾಶ ಇದೆ ಸರ್ಕಾರಕ್ಕೆ.
ಅಂದ್ರೆ ಫೇಲ್ಯೂರ್ ಆಗಿದೆ ಅಂತ ಒಪ್ಕೋತೀರಿ?
ಫೇಲ್ಯೂರ್ ಫೇಲ್ಯೂರ್ ಅಂತ ಏನು ಸರ್, ಅದು ಅದು ಏನಾಗೈತೆ ಅಂದ್ರೆ due to shortage of money, ಮತ್ತು ಬೇರೆ ಏನಿಲ್ಲ, ಶಾರ್ಟೇಜ್ ಆಫ್ ಮನಿ.
ಹ್ಞೂ.
ಸರ್, ಈಗ ಸಾಲ ಕೊಡೋ ಬದಲಿ ನಿಮ್ಮ ಸ ಇದನ್ನ ಪ್ರೋತ್ಸಾಹಧನನೇ ಕೊಟ್ಟು ಬೆಳೆಸ್ಬೋದಲ್ಲ, ಸಾಲ ಯಾಕೆ ಕೊಡಬೇಕು ಅಂತ ನೀವು ಕೇಂದ್ರ ಸರ್ಕಾರಕ್ಕೆ ಹೇಳ್ರಿ. ಸಾಲ ಕೊಡೋ ಬದಲಿ ಸಾಲ ಕೊಟ್ಟು ಸಹಕಾರಿ ರಂಗ ಅಲ್ಲ ಅದು, ಸಾಲ ಕೊಡೋದ್ರ ಬಗ್ಗೆ ಮಾತಾಡ್ತೀರಿ, ಅದಕ್ಕೊಂದಿಟ್ಟು ಸ್ಕೀಮ್ ಕೊಟ್ಟು ಒಂದಿಟ್ಟು ಹಣ ಕೊಡೋ ವ್ಯವಸ್ಥೆ ಮಾಡ್ರಲ್ಲ.
ಹ್ಞೂ ಅಲ್ಲ ಸರ್, ಕೇಂದ್ರ ಸರ್ಕಾರ ಇವ್ ರಾಜ್ಯ ಸರ್ಕಾರ ಏನು ಮಾಡಿ, ರಾಜ್ಯ ಸರ್ಕಾರ ಜವಾಬ್ದಾರಿ ಅಲ್ಲ ಸರ್ ಅದು.
ಅಲ್ಲ, ಅವ್ರದ್ದು ಬಿಡ್ರಿ, ಈಗ ಅವ್ರದ್ದು ಹೇಳಕತ್ತಿ, ಅವ್ರದ್ದು ಹೇಳಿರಲ್ಲ ನೀವು.
ಹ್ಞೂ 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 ಹ್ಞೂ
ಈಗ ಕೇಂದ್ರ ಸರ್ಕಾರ ಸಾಲ ಕೊಡಕ್ಕೆ ಭಾಳಷ್ಟು ಕಂಪ್ನಿಗಳದಾವು, ಅಲ್ಲ ಭಾಳಷ್ಟು ಬ್ಯಾಂಕ್ಗಳದಾವು.
ಹೌದು. ಹ್ಞೂ ಹ್ಞೂ
ಸಾಲ ಕೊಡಕ್ಕೆ BJP ಕೇಂದ್ರ ಸರ್ಕಾರ ಬೇಕಾಗಿರ್ಲಿಲ್ಲ. ನೀವು ಏನಾದ್ರೂ ಒಂದು ಯೋಜನೆ ತಗೊಂಡ್ ಬರ್ರಿ, ಅವ್ರಿಗೆ ಸಾಲ ಬದಲಿ ಸಬ್ಸಿಡಿ ದರದಲ್ಲಿನೋ ಅಥವಾ ಪ್ರೋತ್ಸಾಹ ಧನ ಅಂತನೋ ಹಣ ಬಿಡುಗಡೆ ಮಾಡ್ರಿ, ಬೆಳಿಲಿ ಆ ಕ್ಷೇತ್ರ.
ಸರ್, ನಮ್ಮ ಸರ್ ನಾ ವಿಷಯ ಆ ವಿಷಯದ ಬಗ್ಗೆ ನಾನು ಪ್ರಸ್ತಾಪ ಮಾಡ್ತೀನಿ. ಇವತ್ತು ನಂದಿ ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿ, ಫೈನಾನ್ಷಿಯಲ್ ಪರಿಸ್ಥಿತಿ ಸರಿ ಇಲ್ಲ ಇರೋದ ಕಾರಣ ಇವತ್ತು ನಾ ಇಡೀ ಆ ನಂದಿ ಸಕ್ಕರೆ ಕಾರ್ಖಾನೆ ಎಲ್ಲ ನಿರ್ದೇಶಕರು ನಾವೇ ನಮ್ಮ ಚೆಕ್ ಕೊಟ್ಟು ಜಾಮೀನಾಗಿ ಇವತ್ತು ಅದಕ್ಕೆ ನಾವು ಲೋನ್ ಸಿದ್ಧಶ್ರೀ ಸಹಕಾರಿ ಬ್ಯಾಂಕ್ನಿಂದ ಲೋನ್ ತೆಗೆದುಕೊಂಡಿದ್ದೀವಿ. ಹದಿನೆಂಟು ಪರ್ಸೆಂಟ್ ಇಂಟ್ರೆಸ್ಟ್ ಅದು. ಇವತ್ತು ಕೇಂದ್ರ ಸರ್ಕಾರ ನಾವು ಕೊಡ್ತಕ್ಕಂಥ ಇಂಟ್ರೆಸ್ಟ್ ಎಂಟು ಪರ್ಸೆಂಟ್ ಓನ್ಲಿ. ಈ ಸಬ್ಸಿಡಿ ಇದ್ದಂಗೆ ಇದು.
ಅದು ಬಳಕೆ ಮಾಡೋಕೆ ಸಿದ್ದರಾಮಯ್ಯವ್ರಿಗೆ ಆಗ್ತಾ ಇಲ್ಲ.
ಅಲ್ಲ, ಅದಕ್ಕೆ ರಾಜ್ಯ ಸರ್ಕಾರ ಏನು ಮಾಡಬೇಕು?
ಆಯ್ತು ಸರ್.
ಏನೂ ಇಲ್ಲ ಸರ್, ಅವರು ಈ ಎನ್ ಸಿ ಡಿ ಸಿಗೆ ಒಂದು ಅಪ್ಲೈ ಮಾಡಬೇಕು. ಎಷ್ಟು ಬೇಕಾದ ದುಡ್ಡು ಕೊಡ್ತಾರೆ ಅವರು ಸರ್ಕಾರಕ್ಕೆ. ಸರ್ಕಾರ ಈ ಸಕೋಪ್ ಸಕ್ಕರೆ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಲೋನ್ ಕೊಡಬೇಕು.
ನಾಳೆ ಇವ್ರು ಕೊಟ್ಟಿಲ್ಲ ಅಂದ್ರೆ ಯಾರು ತೀರ್ಸ್ಬೇಕು?
ಸರ್, ಒಂದು ಮಾತು ಹೇಳ್ತೇನೆ ತಮಗೆ. ಈ ಸಕ್ಕರೆ ಎಲ್ಲ ಸಕ್ಕರೆ ಕಾರ್ಖಾನೆಗಳು, ಸಹಕಾರಿ ಇರ್ಬೋದು, ಪ್ರೈವೇಟ್ ಇರ್ಬೋದು, ಎಲ್ಲ ಸಕ್ಕರೆ ಕಾರ್ಖಾನೆಗಳು ಏನಲ್ಲಿ ಪವರ್ ಕರೆಂಟ್ ಅಂತ ಏನು ಕರಿತೀವಿ, ಪವರ್ ಅಂತ ಏನು ಜನ್ರೇಷನ್ ಆಕೈತಿ, ಕರೆಂಟ್ ತಯಾರಾಕೈತಿ, ಪವರ್ ತಯಾರಾಕೈತಿ, ಆ ಪವರ್ ಸಪ್ಲೈ ಮಾಡೋದು ಸರ್ಕಾರಕ್ಕೆ. ಸರ್ಕಾರನ ಭಾಳಷ್ಟು ಬಾಕಿ ಉಳಿಸ್ಕೊಂಡೈತಿ ಸಕ್ಕರೆ ಕಾರ್ಖಾನೆಗಳ ಬಿಲ್ಲನ್ನು. ಇವರು ಜಾಮೀನು ಇಷ್ಟು ಈಜಿ ಅದ ಅವ್ರಿಗೆ. ರಾಜ್ಯದ ಸ್ಕೋಪ್ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಪುನಶ್ಚೇತನ ಆಗ್ತಾವ. ಈಗ ನಾವೇನು ಸಕ್ಕರೆ ಕಾರ್ಖಾನೆ ತಯಾರಾದಂಥ ಪವರನ್ನು ಸರ್ಕಾರ ಕೊಡ್ತೀವಿ ನಾವು. ನಮ್ಗೆ ಬಿಲ್ ಕೊಡ್ಬೇಕಾಗಿರ್ತದೆ, ಬಿಲ್ ಕೊಡಬೇಡಿ ನಮಗೆ ನೀವು. ಆ ದುಡ್ಡನ್ನು ನೀವು ಅಲ್ಲಿ ಎನ್ ಸಿ ಡಿ ಸಿ ತುಂಬಿ ಕುಲ್ಲ ಆಗ್ರಿ. ನಿಮ್ಗೆ ಏನು ನಿಮ್ಗೆ ಹೊರೆನೇ ಇಲ್ಲ. ಒಟ್ಟೆ ಈ ಕಾಂಗ್ರೆಸ್ ಸರ್ಕಾರ, ಈ ಮೋದಿಯವರು ಮತ್ತು BJP ಸರ್ಕಾರ ಹೆಸರು ಮಾಡಬಾರ್ದು ಅಂತಕ್ಕಂಥದ್ದು. ಈ ಪುಕ್ಕಟೆ ಸ್ಕೀಮ್ ಕೊಟ್ಟ ತಮ್ಮ ಹೆಸರು ಆಗ್ಬೇಕು ಹೊರತು ಈ ಡೆವಲಪ್ಮೆಂಟ್ ಓರಿಯೆಂಟೆಡ್ ಮೆಂಟಲ್ ಬುದ್ಧಿ ಮಾ ಅವ್ರ ಬುದ್ಧಿನ ಅವ್ರಿಗಿಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದು ಬುದ್ಧಿಮಾನ್ ಸರ್ಕಾರ.
ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರು
ಈ ಕೋಜನ್ ಎಷ್ಟು ತಯಾರಾಗ್ತದೆ ಇಲ್ಲಿ ಸರ್?
ಶಿವಾನಂದ ಪಾಟೀಲ್ ಸಕ್ಕರೆ ಸಚಿವರಿಗೂ ಕೂಡ ನಾವು ಸಾಕಷ್ಟು ಸಲ ಇದು ವಿಷಯ ಮನವಿ ಮಾಡಿದೆವು.
ಏನಾದ್ರು
ಬರೀ ಸಿದ್ದರಾಮಯ್ಯ, ಸಿದ್ದರಾಮ ನಮ್ಮ ರಾಜ್ಯದ ಮುಖ್ಯಮಂತ್ರಿ ದುರಂತ.
ಏನು? ಅಲ್ಲ, ಅವ್ರ ಉತ್ತರ ಏನಿತ್ತು?
ಸಿದ್ದರಾಮಯ್ಯನವ್ರಿಗೆ ಭೇಟಿ ಮಾಡಿಸ್ತಾರೆ, ಹೇಳಿಸ್ತಾರೆ. ಅಂದ್ರೆ ಸಿದ್ದರಾಮಯ್ಯ ನಮ್ಮ ನಮ್ಮ ದುರಂತ ಅಂದ್ರೆ, ನಮ್ಮ ದುರದೃಷ್ಟ ರಾಜ್ಯದ ಅಂದ್ರೆ ಈ ಮೊಂಡತನದ ಸಿದ್ದರಾಮಯ್ಯನವ್ರು ಇರೋದ್ರಿಂದ ನಮ್ಮ ಈ ರಾಜ್ಯದ ಪರಿಸ್ಥಿತಿ ಆಗತ್ತ ಹೇಳಕ್ಕೆ.
ಇಲ್ಲಿ ಕೋಜನ್ ಎಷ್ಟು ತಯಾರಾಗ್ತದೆ? ಎಷ್ಟು ರೇಟ್ ತಯಾರಾಗ್ತದೆ ಇಲ್ಲಿ ಸ- ನಂದಿ ಶುಗರ್ ಒಳಗೆ ಕೋಜನ್ ಎಷ್ಟು ತಯಾರಾಗ್ತದೆ?
ಅದು ಡಿಟೇಲ್ ನಾನು ಕೊಡ್ಬೇಕು ಸರ್.
ಕರೆಂಟ್ ತಯಾರಾಗ್ತದೆ ಅಲ್ಲಿ?
ಹ್ಞೂ, ಕರೆಂಟ್ ತರಕೈತೆ ಸರ್. ಮತ್ತು ಎಕ್ಸ್ಪಾನ್ಷನ್ ಮಾಡೀವಿ ಈಗ. ಆ ಎಕ್ಸ್ಪಾನ್ಷನ್ ಶಾರ್ಟೇಜ್ ಐತಿ
ಮತ್ತು ಈ ಹಿಂದೆ ಭಾಳ ದೊಡ್ಡ ಹಗರಣಗಳೆಲ್ಲ ನಡೆದು ದೊಡ್ಡ ಅವ್ಯವಹಾರ ಆಗಿದೆ.
ಸರ್. ಏನದ
ನೀವು ನೋಡ್ರೆ
ಅದನ್ನ ಕೇಸು ಕೂಡ ಇದೆ.
ಸರ್, ಇದು
ಅವರು.
ಅದು ಏನಾಯ್ತು ಅನ್ನೋದು ಒಂಚೂರು.
ಅಲ್ಲಿ ರಾಜ.